ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಮ್ಮ ಕ್ಲಾಸಲ್ಲಿ ಕಲ್ತಿರೋ ಪ್ರತಿಯೊಬ್ಬರು ಸ್ಟೂಡೆಂಟ್ಗೂ ಹದಿನಾಲ್ಕನೇ ತಾರೀಕು ಪ್ರೋಗ್ರಾಮ್ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ನ ಇಶ್ಯೂ ಮಾಡ್ತಾ ಇದ್ವಿ. ಹಂಗಾಗಿ ತುಂಬ ಜನ ಗ್ರೂಪಲ್ಲಿ ಎಕ್ಸಿಟ್ ಆಗಿದ್ದಾರೆ. ಅವರಿಗೆ ವಿಷಯ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ನಾನು ವಿಡಿಯೋ ಮಾಡಿ ಕಳಿಸ್ತಾ ಇದ್ದಿರೋದು. ಯಾಕಂದರೆ ಯೂಟ್ಯೂಬಲ್ಲಿ ಹಾಕಿದ್ರೆ ನೋಡೇ ನೋಡ್ತಾರೆ. ಗ್ರೂಪಲ್ಲಿ ಕೆಲವೊಬ್ಬರು ನಂಬರ್ ಚೇಂಜ್ ಆಗಿದೆ, ಮತ್ತೊಂದಾಗಿದ್ರೆ. ಈಗ ಬ್ಯಾಚಲ್ಲಿ ಕಲ್ತಿರೋರಿಗೆ, ಹಳೊಬ್ರಿಗೆಲ್ಲ ಕೊಟ್ಟಾಗಿದೆ. ಈಗ ಒಂದು ಮೂರು ತಿಂಗಳಿಂದ ನಾನು ಫಂಕ್ಷನ್ ಮಾಡಿರಲಿಲ್ಲ ಕೆಲಸದ ಬ್ಯುಸಿಯಿಂದ. ಹಂಗಾಗಿ ಅವರು ಯಾರ್ಯಾರಿಗೆ ಕೊಟ್ಟಿಲ್ಲ ಅವ್ರುಗಳೆಲ್ಲ ನೀವು ಫೋನ್ ಮಾಡಿ, ಕ ಈ ನಂಬರ್ ಹಾಕಿದ್ದೀನಲ್ರೋ ಅದರಲ್ಲಿ ಏನು ಪ್ರೊಸೀಜರ್ ಇರುತ್ತೆ ಅದು ಫೋನ್ ಮಾಡಿಬಿಟ್ಟು ಅದನ್ನೆಲ್ಲ ತಿಳ್ಕೊಂಡು ಫಾರ್ಮ್ ಫಿಲಪ್ ಮಾಡಿಬಿಟ್ಟು ನಿಮ್ಮ ಸರ್ಟಿಫಿಕೇಟ್ನ ಆದಷ್ಟು ಫಂಕ್ಷನಿಗೆ ಬನ್ನಿ. ಹದಿನಾಲ್ಕನೇ ತಾರೀಕು ಮಾಡ್ತಾ ಇದ್ದೀವಿ. ಬಂದು ಇಲ್ಲಿ ದೊಡ್ಡವರ ಆಶೀರ್ವಾದ ತೊಗೊಂಡು ನೀವು ಸರ್ಟಿಫಿಕೇಟ್ ತೊಗೊಂಡು ತುಂಬ ಸಕ್ಸಸ್ ಕಾಣಿ ಮುಂದೆ. ಅದ್ರ ಜೊತೆಗೆ ಬರೋಕ್ಕಾಗಲಿಲ್ಲ ಅಂದವ್ರಿಗೆ ಕೊರಿಯರ್ ಮೂಲಕ ನಾವು ಕಳಿಸ್ಕೊಡ್ತೀವಿ. ನಮಗೆ ನಿಮ್ಮದು ಅಡ್ರೆಸ್ ಎಲ್ಲ ಡೀಟೇಲ್ಸ್ ಎಲ್ಲ ಬೇಕಾಗತ್ತಲ್ವಾ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಾಕ್ತಾ ಇರೋದು. ಗ್ರೂಪಲ್ಲಿ ಹಾಕಿದ್ದೀನಿ. ಗ್ರೂಪಲ್ಲಿ ತುಂಬ ಜನ ಮಿಸ್ ಆಗಿದೆ, ಎಕ್ಸಿಟ್ ಆಗಿದ್ದಾರೆ, ಫೋನ್ ನಂಬರ್ಗಳು ಏನಾದ್ರು ಪ್ರಾಬ್ಲಮ್ಗಳಾಗಿರುತ್ತೆ ಅಂತೇಳಿ ಫೋನ್ಗಳು ಮಾಡ್ತಾಯಿದ್ರು. ಅದಕ್ಕೋಸ್ಕರ ವೀಡಿಯೋ ಆಯಿತು ಅಂದರೆ ಎನಿ ಟೈಮ್ ನೀವು ನಾನು ನೋಡ್ತಾ ಇರ್ತೀರ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ಯೂಟ್ಯೂಬಲ್ಲೇ ವಿಡಿಯೋ ಮಾಡಿ ಹಾಕೋಣ ಅಂತೇಳಿ ಮಾಡಿದ್ದು. ಮಿಸ್ ಮಾಡದೆ ಅವ್ರ ಜೊತೆಗೆ ನೀವುಗಳು ಬಂದರು ಹದಿನಾಲ್ಕನೇ ತಾರೀಕು ಎಲ್ಲರೂ ಸಿಗೋಣ, ಒಂದು ಪಾರ್ಟಿ ಮಾಡೋಣ, ಎಲ್ಲರೂ ಸೇರ್ಕೊಂಡು ಖುಷಿ ಇರುತ್ತೆ. ಯಾಕಂದರೆ ನೀವು ಅವ್ರಿಗೆ ಆಶೀರ್ವಾದ ಮಾಡಿ, ಚೆನ್ನಾಗಿ ಕಲ್ತಿದ್ದೀರಾ, ಇನ್ನೂ ಸಕ್ಸಸ್ ಕಾಣಿ ಅಂತ. ಮುಂದೆ ನೀವು ಕಲಿಬೇಕಿರೋರು ಸೇರಿಕೊಂಡು ಆಮೇಲೆ ನಿಮ್ಮ ಎರಡು ತಿಂಗಳಾದ್ಮೇಲೆ ನೀವು ತಗೊಂಡು ನೀವು ಖುಷಿ ಪಡಿ. ಸ ಖುಷಿ ಪಡೋದು ಅಷ್ಟೇ ಅಲ್ಲ, ಜೀವನದಲ್ಲಿ ಮುಂದೆ ಬರಬೇಕು. ಕಲ್ತಿರೋದು ಕಲ್ತ್ಕೊಂಡು ಒಂದು ಬೋರ್ಡ್ ಥರ ಮಾಡಿಕೊಂಡು ಬೋರ್ಡ್ ಹೇಗೆ ಮಾಡಿಸ್ಬೇಕು, ಅದನ್ನು ಹೇಗೆ ಹಾಕಬೇಕು ಅನ್ನೋದೆಲ್ಲ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಅದು ಮಾಡಿಕೊಂಡು ಬೋರ್ಡ್ ಹಾಕ್ಕೊಳ್ಳಿ. ದೊಡ್ಡದ ಶಾಪೇ ಮಾಡಬೇಕು ಅಂತೀನಿಲ್ಲ, ಮನೆಯಲ್ಲೇ ಕುತ್ಕೊಂಡು ನೀವು ದುಡಿಮೆ ಮಾಡಿಕೊಂಡು ನಿಮ್ಮ ದುಡಿಮೆಲೇ ನೀವು ಬೋಟಿಕ್ ಓಪನ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅವ್ರನ್ನ ಕೇಳಿ ಸಾಲ ಮಾಡಿ ಮಾಡಿಕೊಂಡು ಮತ್ತೆ ಅಯ್ಯೋ ಪ್ರಾಬ್ಲಮ್ ಆಯ್ತಪ್ಪ, ಸಾಲ ತೀರಿಸ್ಬೇಕಲ್ಲಪ್ಪ ಅಂತ ಟೆನ್ಷನಲ್ಲಿ ಯಾಕಿರ್ತೀರಾ? ದುಡ್ಡು ಮನೆಯಲ್ಲೇ ಕುತ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ಕೊಳ್ಳಿ, ಆಮೇಲೆ ಬೋಟಿಕ್ ಮಾಡ್ಕೊಳ್ಳಿ. ಆರು ತಿಂಗಳು ವೆಯ್ಟ್ ಮಾಡಿ, ಪರವಾಗಿಲ್ಲ. ಒಂದು ದಿಢೀರಂತ ಮಾಡ್ಕೊಳ್ಳೋದ್ಕಿಂತ ನಿಮ್ಮ ದುಡ್ಮೆನೇ ಸೇವ್ ಮಾಡಿ ಸೇವ್ ಮಾಡಿ ಅದೇ ದುಡ್ಡಲ್ಲಿ ಮಾಡ್ಕೊಂತಂದ್ರೆ ನೆಮ್ಮದಿಯಾಗಿ ನೀವು ಓನರಾಗಿ ಕುತ್ಕೋಬೋದು. ಇಲ್ಲ ಅಂತಂದರೆ ಅವ್ರ ಹತ್ರ ಇಸ್ಕೊಂಡು ನೀವು ಕ್ಲಾ ಎಷ್ಟೋ ಜನ ತಪ್ಪು ಮಾಡಿದ್ರೆ ಆ ತಪ್ಪು ಮಾಡೋಕೆ ಹೋಗಬೇಡಿ. ಕಾರಣ ಏನಕ್ಕೆ ಅಂದರೆ, ನಾನು ಶಾಪ್ ಮಾಡಬೇಕಪ್ಪ ಅಂತ ಎಷ್ಟೊಂದು ಒಂದು ಒಂದು ಐ ಐವತ್ತು ಸಾವಿರ ಲಕ್ಷನ ಸಾಲ ಮಾಡ್ತೀರಾ, ಅಂಗಡಿ ಮಾಡ್ಕೊಂಡು ಕುತ್ಕೊಂತೀರಾ, ಪ್ರತಿದಿನ ಸಾಲ ತೀರಿಸ್ಬೇಕು. ಅಂದರೆ ತಿಂಗಳ ತಿಂಗಳ ಆಗಿದ ತಕ್ಷಣ ಅವ್ರಿಗೆ ಕೊಡಬೇಕಲ್ವಾ. ಬರಲಿಲ್ಲ ಅಂದರೆ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋದು ಕಸ್ಟಮರು. ಅದಕ್ಕೋಸ್ಕರ ಅದು ತಪ್ಪು ಮಾಡೋಕೆ ಹೋಗ್ಬೇಡಿ. ಅವಾಗ ಟೆನ್ಷನಲ್ಲೇ ಮಾಡೋದು, ತಪ್ಪು ಮಾಡೋದು, ಕಸ್ಟಮರ್ ಹತ್ರ ಬೈಸ್ಕೊಳ್ಳೋದು ಬೇಡ ಅಲ್ವಾ. ನಿಮ್ಮದೇ ದುಡ್ಡನ್ನ ಸೇವ್ ಮಾಡ್ಕೊಳ್ಳಿ, ಯಾರನ್ನೂ ಕೇಳಬೇಡಿ. ಹೆಣ್ಮಕ್ಳಂತೂ ಯಾರ ಕೈ ಕೆಳಗೂ ಇರಬೇಡಿ. ಮನೆಯಲ್ಲೇ ಕುತ್ಕೊಳ್ಳಿ, ಬೋರ್ಡ್ ಹಾಕ್ಕೊಳ್ಳಿ, ಮನೆಯಲ್ಲೇ ಚೆನ್ನಾಗಿ ದುಡ್ಕೊಂಡು ಕುಚ್ಚು ಹಾಕೋದು, ಆರಿ ವರ್ಕು, ಪ್ರತಿಯೊಂದು ಟೈಲರಿಂಗ್ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡು ದುಡ್ಡನ್ನೆಲ್ಲ ಸೇವ್ ಮಾಡಿಟ್ಕೊಂಡು ಅದೇ ದುಡ್ಡು ತೊಗೊಂಡು ನೀವು ಶಾಪ್ ಮಾಡ್ಕೊಳ್ಳಿ. ಅಡ್ವಾನ್ಸ್ ಕೊಡಿ, ಒಂದಷ್ಟು ಮೆಟೀರಿಯಲ್ ಹಾಕ್ಕೊಂಡು ಮಿಷನ್ ಹಾಕ್ಕೊಂಡು ಕುತ್ಕೊಳ್ಳಿ. ಒಂದು ಲಕ್ಷ ಚಿಕ್ಕದಾಗೆ ಮಾಡಿ, ದೊಡ್ಡದೇ ಮಾಡಬೇಕು. ಚಿಕ್ಕದು ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ದುಡ್ಡು ಮಾಡ್ಕೊಳ್ಳಿ, ದೊಡ್ಡದು ಮಾಡ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ದೊಡ್ಡದಾಗೆ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡು ಕುತ್ಕೊಂಡು ಟೆನ್ಷನ್ ಮಾಡ್ಕೊಂಡು ಪ್ರಾಬ್ಲಮ್ ಸಾಲ ಪ್ರಾಬ್ಲಮ್ಗಳು ಸಿಗಾಕೊಳಕ್ಕೆ ಹೋಗ್ಬೇಡಿ. ತುಂಬ ಜನ ತಪ್ಪು ಮಾಡಿ ಫೋನ್ಗಳು ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಲೈವಲ್ಲಿ ನಿಮ್ಮಂಥವ್ರು ಎಲ್ಲಿ ತುಂಬ ಜನ ಇರ್ತಾರೆ ಅನ್ನೋಕ್ಕೋಸ್ಕರ ಲೈವಲ್ಲೇ ಹೇಳ್ತಾ ಇರೋದು. ಮತ್ತು ಮನೇಲೇ ಕುತ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ಕೊಂಡು ನಿಮ್ಮ ದುಡ್ಡಲ್ಲಿ ಮಾಡ್ತಂದ್ರೆ ಅದ್ರ ಖುಷಿನೇ ಬೇರೆ, ನೆಮ್ಮದಿಯಾಗಿರ್ತೀರ, ಯಾವುದೇ ಟೆನ್ಷನ್ ಇಲ್ಲದೆ. ನೀವು ನೆಮ್ಮದಿಯಾಗಿದ್ರೆ ಏನು ಮಾಡ್ಬೇಕು, ಏನು ಮಾಡ್ತೀರಾ? ಮೈಂಡ್ ಫ್ರೆಶ್ ಆಗಿದ್ದಾಗ ನಾವು ಯಾವುದೇ ಡಿಸೈನ್ ಕೊಟ್ರು ಅದನ್ನು ಕರೆಕ್ಟಾಗಿ ಮಾಡ್ತೀರಾ, ಬ್ಲೌಸ್ಗಳು ಪ್ರಾಬ್ಲಮ್ ಬರಲ್ಲ ಚೆನ್ನಾಗಿ ಕಲ್ತಿರೋರ್ಗೆ. ಓಕೆನಾ? ಚೆನ್ನಾಗಿ ಕಲ್ತ ಮೇಲೆ ದೊಡ್ಡ ದೊಡ್ಡ ಶಾಪ್ಗಳು ಮಾಡ್ಕೊಳ್ಳಿ. ಚೆನ್ನಾಗಿ ಕಲಿಯೋದಕ್ಕಿಂತ ಮುಂಚೆ ಚೆನ್ನಾಗಿ ಕಲೀರಿ, ಕಲ್ತ ಮೇಲೆ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ, ಬ್ಲೌಸ್ಗಳು ಪ್ರಾಬ್ಲಮ್ ಬರಲಿಲ್ಲ ಅಂದರೆ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಕಸ್ಟಮರ್ ಜಾಸ್ತಿ ಆಯಿತು ಅಂದರೆ ನಿಮ್ಮ ದುಡಿಮೆನೂ ಜಾಸ್ತಿ ಆಗುತ್ತೆ, ನೀವು ಬೆಳಿತೀರಾ ಅಲ್ವಾ? ಅದನ್ನೇ ಅದಕ್ಕೋಸ್ಕರ ನೀವು ಚೆನ್ನಾಗಿ ಕಲಿತು ಶಾಪ್ ಮಾಡ್ಕೊಳ್ಳಿ, ಅದು ನಿಮ್ಮ ದುಡ್ಡಲ್ಲೇ ಶಾಪ್ ಮಾಡ್ಕೊಳ್ಳಿ. ಓಕೆನಾ? ಸರಿ ಕಣ್ರೋ, ನನ್ನ ಸ ಸ್ಟೂಡೆಂಟ್ಗಳೆಲ್ಲನ ಕಲ್ತಿರೋರು ಬಂದು ಸರ್ಟಿಫಿಕೇಟ್ನ ತೊಗೊಂಡೋಗಿ ಫಂಕ್ಷನ್ಗೆ ನೀವು ಬನ್ನಿ, ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಬನ್ನಿ. ಗ್ರೂಪಲ್ಲಿ ಬಂದಿರುತ್ತೆ ಈ ವಿಡಿಯೋ ನೋಡ್ತಾರೆ ನನ್ನ ಸ್ಟೂಡೆಂಟ್ಗಳದ್ದು, ಅದೊಂದು ಫಾರ್ಮ್ ಇರುತ್ತೆ, ಫಿಲಪ್ ಮಾಡಿ ಕಳಿಸ್ರಪ್ಪ. ಮುಂದಿನ ಹದಿನಾಲ್ಕನೇ ತಾರೀಕು ಸರ್ಟಿಫಿಕೇಟ್ ನಿಮಗೆಲ್ಲ ಇಶ್ಯೂ ಆಗುತ್ತೆ. ಪ್ರೋಗ್ರಾಮ್ಗೆ ಎಲ್ಲರೂ ಬಂದ್ರಪ್ಪ, ಬಂದು ಅಟೆಂಡ್ ಮಾಡಿ ಖುಷಿ ಪಡಿ. ಬಂದಿರೋ ಬೇರೆಯವ್ರಿಗೆಲ್ಲ ಗಿಫ್ಟ್ ಕೂಡ ಇರುತ್ತೆ. ಆಮೇಲೆ ಇನ್ನೊಂದು ನಿಮ್ಗೆ ಸರ್ಪ್ರೈಸ್ ಏನಪ್ಪ ಅಂತಂದರೆ, ನೀವುಗಳು ಕೂಡ ಈ ನಂಬರ್ಗೆ ಚೆನ್ನಾಗಿ ಡಿಸೈನ್ ಹೊಲಿಯೋರ್ಗೆ, ಯೂಟ್ಯೂಬರ್ಗೆ, ಅಂದರೆ ಸಪ್ರೇಟ್ ವೀಡಿಯೋ ಮಾಡಿರ್ತೀನಿ, ಬಟ್ ಇದರಲ್ಲೂ ಸ್ವಲ್ಪ ಹೇಳ್ತೀನಿ. ಯಾರ್ಯಾರು ಚೆನ್ನಾಗಿ ನೀವು ವೀಡಿಯೋ ಬ್ಲೌಸ್ಗಳು ಚೆನ್ನಾಗಿ ಹೊಲಿತಾ ಇದ್ದು ನನ್ನ ಸಬ್ಸ್ಕ್ರೈಬ್ಗಳು ಆಗಿದ್ರೆ ಅವ್ರುಗಳಿಗೆ ನಾನು ಒಂದು ಗಿಫ್ಟನ್ನ ನಿಮಗೆ ಪಾರ್ಸಲ್ ಕಳಿಸ್ತೀನಿ. ಒಂದು ಹೇಳಲ್ಲ, ಸರ್ಪ್ರೈಸ್ ಇರುತ್ತೆ, ಅದೇ ಹೇಳ್ಬಾರ್ದಲ್ವ, ಗಿಫ್ಟ್ ಅಲ್ಲ, ಸರ್ಪ್ರೈಸ್ ಇರುತ್ತೆ. ಯಾವ್ದು ಯಾರು ಚೆನ್ನಾಗಿ ಮಾಡಿರ್ತಾರೆ, ನಿಮ್ಮದು ಕ್ರಿಯೇಟಿವಿಟಿ ಆಗಿರಬೇಕು, ಯಾರೂ ಮಾಡಿರಬಾರ್ದು. ಅದು ಮಾಡಿರೋದು ಕಳ್ಸಿದ್ರೆ ಅದನ್ನು ತಗೊಳ್ಳಲ್ಲ. ಅಷ್ಟು ಜನನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ಫೋಟೋಗಳೆಲ್ಲರನ್ನೂ ಲೈವ್ ತರಿಸ್ತೀನಿ. ಕ್ರಿಯೇಟಿವಿಟಿ ಇರಬೇಕು, ನಿಮ್ಮದೇ ಓನ್ ಡಿಸೈನ್ ಆಗಿರಬೇಕು. ಆ ಡಿಸೈನ್ನ ಮಾಡಿ ಕಳಿಸ್ದವ್ರಿಗೆ ನಾನು ನಿಮಗೆ ಪ್ರೈಸ್ ಕೊಡ್ತೀನಿ. ಅದು ಇದ್ರದ್ದೇ ಸಪ್ರೇಟ್ ವಿಡಿಯೋ ಹಾಕ್ತೀನಿ ನಾನು ಒಂದು ವಿಡಿಯೋದಲ್ಲಿ. ಈ ಗ್ರೂಪಲ್ಲಿ ಬಂತು ಹೇಳ್ಕೊಂಡೆ ನೋಡಿ. ಈ ವಿಡಿಯೋ ನೋಡ್ತಾ ಇರೋರು ನೋಡಿ, ಈ ನಂಬರ್ಗಳಿಗೆ ನೀವು ಓನ್ ಓನ್ ಆಗಬೇಕು. ಕ್ರಿಯೇಟಿವಿಟಿ ರೌಂಡ್ ಅಂದರೆ ನಿಮ್ಮದೇ ಕ್ರಿಯೇಟ್ ಆಗಿರಬೇಕು ಡಿಸೈನು. ಚೆನ್ನಾಗಿ ಮಾಡಿದ್ರೆ ಖಂಡಿತ ನಾನು ನಿಮ್ಮದು ಅಡ್ರೆಸ್ ತೊಗೊಂಡು ನಿಮ್ಮ ಜೊತೆ ಮಾತಾಡಿ ನಿಮಗೆ ಕೊರಿಯರ್ ಮಾಡಿರ್ತೀನಿ. ನೀವು ಯಾರೇ ಸ್ಟೂಡೆಂಟ್ ಆಗಿರ್ಬೋದು, ಎಲ್ಲೇ ಇರ್ಬೋದು, ಯಾವ ಊರೇ ಆಗಿರಲಿ, ನಾನು ಫ್ರೀಯಾಗಿ ನಿಮಗೆ ನಾನು ಒಂದು ಗಿಫ್ಟ್ ಕಳಿಸ್ತೀನಿ. ಖುಷಿ ಇರುತ್ತೆ, ಕ್ರಿಯೇಟಿವ್ ಏನಾದರೂ ಮಾಡಿದ್ದೀರಲ್ಲ ಅಂತ ಮಾಡಿದ್ರೆ. ನೀವುಗಳು ಬನ್ನಿ, ನಿಮ್ಮ ಫ್ರೆಂಡ್ಗಳನ್ನ ಕರ್ಕೊಂಡು ಬನ್ನಿ, ಫಂಕ್ಷನ್ ಅಟೆಂಡ್ ಮಾಡಿ ಸರ್ಟಿಫಿಕೇಟ್ ತೊಗೊಂಡೋಗಿ. ಓಕೆನಾ? ಸರಿ, ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.